ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಶ್ಚಿಕ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ನವೆಂಬರ್ ತಿಂಗಳಲ್ಲಿ ಆರಂಭದಲ್ಲಿ ಶುಭ ಸೂಚನೆ, ಮಧ್ಯದಲ್ಲಿ ಸಂಕಷ್ಟದ ಸೂಚನೆ ಅಂತ ಒಂದು ವಾಕ್ಯ ಬಂದಿದೆ. ಆರಂಭದಲ್ಲಿ ಸ್ವಲ್ಪ ಗ್ರಹಗಳ ಬಲಗಳು ಉತ್ತಮವಾಗಿರ್ತವೆ. ತಿಂಗಳ ಮಧ್ಯಭಾಗದ ಬಳಿಕ ಕೆಲವೊಂದು ಗ್ರಹಗಳ ಒಂದು ಚಲನೆ ಅಥವಾ ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ಇದ್ದಂತಹ ಒಂದು ಗ್ರಹಗಳ ಬಲ ಅಲ್ಲಿ ನಿವಾರಣೆಯಾಗಿ ಅಲ್ಲಿ ಅನೇಕ ರೀತಿಯ ಸಂಕಷ್ಟಗಳು, ಅನೇಕ ರೀತಿಯ ಏರುಪೇರುಗಳು ನೀವು ಎದುರಿಸಬೇಕಂತ ಪ್ರಾರಂಭ ಬರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಈ ತಿಂಗಳಲ್ಲಿ ನೀವು ಮಿಶ್ರವಾದ ಫಲವನ್ನು ಅನುಭವಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ವೃಶ್ಚಿಕ ರಾಶಿಯವರು. ಅಲ್ಲಿ ಸೂರ್ಯನಿಂದ ಆರಂಭಿಸಿ ಒಂದೊಂದೇ ಗ್ರಹಗಳು ನಿಮಗೆ ಯಾವ ರೀತಿ ಪರಿಣಾಮವನ್ನು ನವೆಂಬರ್ ತಿಂಗಳಲ್ಲಿ ಬೀರ್ಬೋದನ್ನು ಗಮನಿಸಿದಾಗ ನಿಮಗೆ ಸೂರ್ಯನ ಅನುಗ್ರಹ ಈ ತಿಂಗಳಲ್ಲಿ ಇರೋದಿಲ್ಲ. ಅಲ್ಲಿ ಆರಂಭದಲ್ಲಿ ತುಲಾರಾಶಿಯಲ್ಲಿ ಇದ್ದಾಗ ನಿಮಗೆ ನಷ್ಟದ ಸ್ಥಾನ. ಆ ಬಳಿಕ ಅವರು ವೃಶ್ಚಿಕ ರಾಶಿಗೆ 16ನೇ ತಾರೀಕಿಗೆ ಸೂರ್ಯನ ಪರಿವರ್ತನೆ ಆಗುತ್ತೆ. ಅದು ನಿಮಗೆ ಜನ್ಮ ರಾಶಿಯ ಸ್ಥಾನ. ಎರಡೂ ಸ್ಥಾನಗಳು ಸೂರ್ಯನು ವಿರುದ್ಧವಾದ ಫಲವನ್ನು ಕೊಡುವಂಥ ಸ್ಥಾನ ಆಗಿರುತ್ತೆ. ಹಾಗಾಗಿ ಕಷ್ಟ ನಷ್ಟಗಳ ಸೂಚನೆ, ಕಲಹ ವಾಗ್ವಾದಗಳು ಆಗುವಂಥದ್ದು, ವೈರತ್ವಗಳ ಹೆಚ್ಚಳ ಆಗುವಂಥದ್ದು, ಭಿನ್ನಾಭಿಪ್ರಾಯಗಳು ಹೆಚ್ಚಳ ಆಗುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ, ಅಥವಾ ಸಹೋದ್ಯೋಗಿಗಳು ಅಂದರೆ ನಿಮ್ಮ ಕೊಲೀಗ್ಸ್ಗಳು ಯಾರಿದ್ದಾರೆ ಅಥವಾ ಮೇಲಾಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಬರ್ಬೋದು. ಅಥವಾ ನೀವು ಸರಿಯಾಗಿದ್ದರೂ ನಿಮ್ಮ ಮೇಲೆ ಇತರರು ಆರೋಪ ಮಾಡೋದಾಗಲಿ, ಅಥವಾ ಕಾಲು ಕೆರೆದು ನಿಮಗೆ ಜಗಳಕ್ಕೆ ಕರೆಯುವಂಥದ್ದು ಮುಂತಾದ ಘಟನೆಗಳು ಜರಬೋದು. ಹಾಗಾಗಿ ವಿಶೇಷವಾಗಿ ಈ ರವಿಯ ಅನುಗ್ರಹದ ಕೊರತೆ ಇರುವ ಕಾರಣ ವೃಶ್ಚಿಕ ರಾಶಿಯವರಿಗೆ ನವೆಂಬರ್ನಲ್ಲಿ ಅನೇಕ ರೀತಿಯ ಸವಾಲುಗಳು ಎದುರಾಗ್ಬೋದು. ಇನ್ನು ಕೆಲವೊಬ್ಬರಿಗೆ 16ರ ಬಳಿಕ ಅಲ್ಲಿ ಆರೋಗ್ಯದ ಒಂದು ಪರಿಣಾಮದಲ್ಲಿ ಅಡ್ಡ ಪರಿಣಾಮ ಬರ್ಬೋದು. 16ಕ್ಕೆ ನಿಮ್ಮ ಜನ್ಮರಾಶಿಗೆ ರವಿಯ ಪ್ರವೇಶ ಆಗುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಏರುಪೇರು ಘಟನೆ, ಈಗಾಗಲೇ ಇದ್ದಂಥ ಅನಾರೋಗ್ಯ ಮತ್ತೆ ಮರುಕಳಿಸುವಂಥದ್ದು, ಈಗ ಬೆನ್ನು ನೋವು ಅಥವಾ ಏನಾದರೂ ಇನ್ನಿತರ ನೋವುಗಳು ಅಥವಾ ಹೃದಯ ಸಂಬಂಧ ಕಾಯಿಲೆ, BP, sugar ಎಲ್ಲ ಇದ್ದವರಿಗೆ ಅಂತಹ ಒಂದು ಸಮಸ್ಯೆ ಈ ನವೆಂಬರ್ನ 16ರ ಬಳಿಕ ಹೆಚ್ಚು ತೊಂದರೆ ಬರ್ಬೋದು. ಕೆಲವರಿಗೆ ಆಸ್ಪತ್ರೆ ವಾಸದ ಅವಕಾಶಗಳು ಸಹ ಬರ್ಬೋದು. ಈ ರೀತಿ ಅನೇಕ ರೀತಿಯ ಒಂದು ಆರೋಗ್ಯದ ಏರುಪೇರಿನ ಘಟನೆಗಳಾಗ್ಬೋದು. ಆರೋಗ್ಯವಂತರು ಸಹ ಹಾಗೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಕೆಲವೊಮ್ಮೆ ಹವಾಮಾನದಿಂದ, ನೀರಿನಿಂದ ಆಗುವಂಥ ವೈಪರೀತ್ಯಗಳಿಗೆ ಸಾಕ್ಷಿ ಆಗ್ಬೋದು ವೃಶ್ಚಿಕ ರಾಶಿಯವರು. ಹಾಗಾಗಿ ಈ ರವಿಯು ನಿಮಗೆ ತಿಂಗಳಿಡೀ ವಿರುದ್ಧವಾಗಿರುವ ಕಾರಣ ತನುಮನ ಧನದ ಒಂದು ಸಂಯಮವನ್ನು ಎಚ್ಚರಿಕೆಯಲ್ಲಿ ನೀವು ಇರಬೇಕಾಗತ್ತೆ. ರವಿಯ ಬಳಿಕ ನಾವು ಅಲ್ಲಿ ಮಂಗಳನ ವಿಚಾರ. ಈ ತಿಂಗಳಲ್ಲಿ ಮಂಗಳನು ಸಹ ನಿಮಗೆ ವಿರುದ್ಧವಾಗಿ ಇರ್ತಾನೆ. ಯಾವುದೇ ರೀತಿಯ ಮಂಗಳನ ಪರಿವರ್ತನೆ ಈ ತಿಂಗಳಲ್ಲಿ ಇರುವುದಿಲ್ಲ. ಹಾಗಾಗಿ ನಿಮಗೆ ಇರತಕ್ಕಂಥ ಜನ್ಮದಲ್ಲೇ ಮಂಗಳನು ಕೂತಿರೋ ಕಾರಣ ಅನಾರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರ ಬೇಕು. ಕೆಲವೊಬ್ಬರಿಗೆ ಶಸ್ತ್ರಚಿಕಿತ್ಸೆಯ ಅನುಭವಗಳು ಬರ್ಬೋದು. ಇನ್ನು ಕೆಲವರಿಗೆ ಹೊಟ್ಟೆ ನೋವು, ಅಲ್ಸರ್ ಅಂಥ ಸಮಸ್ಯೆಗಳು ತಲೆದೋರ್ಬೋದು, ಅಸಿಡಿಟಿ ಅಂತ ಸಮಸ್ಯೆಗಳು ತಲೆದೋರ್ಬೋದು. ಅಥವಾ ಹೀಗೆ ಯಾವುದೇ ರೀತಿಯ ಹಿಂದೆ ಕಾಡಿದ ನೋವು ಈಗ ಹೆಚ್ಚು ಪ್ರಮಾಣದಲ್ಲಿ, ಅಂದರೆ ಹೆಚ್ಚು ಇಂಟೆನ್ಸಿಟಿಯಲ್ಲಿ ನಿಮಗೆ ಆ ರೋಗದ ಒಂದು ಅನುಭವ ಆಗುವಂಥದ್ದು. ಈ ರೀತಿ ಆರೋಗ್ಯದ ಮೇಲೆ ಅನೇಕ ರೀತಿಯ ಅಡ್ಡ ಪರಿಣಾಮ, ಹಣಕಾಸಿನ ಖರ್ಚು ಜಾಸ್ತಿ ಆಗುವಂಥದ್ದು, ಸಾಲ ಮಾಡುವಂಥ ಪ್ರಮೇಯಗಳು ಬರ್ಬೋದು, ಅನಪೇಕ್ಷಿತ ಖರ್ಚು ಮತ್ತು ಅನಿರೀಕ್ಷಿತ ಖರ್ಚುಗಳಿಂದ ನಿಮಗೆ ಮನಸ್ಸಿಗೆ ತುಂಬ ಆಘಾತ ಆಗುವಂಥದ್ದು. ಇನ್ನು ಪ್ರಯಾಣ ಕಾಲದಲ್ಲಿ ಅಥವಾ ರೈಡ್ ಮಾಡುವಾಗ, ಬೈಕ್ ಅಥವಾ ಕಾರುಗಳನ್ನು ಓಡಿಸುವಾಗ, ಡ್ರೈವಿಂಗ್ ಮಾಡುವಾಗ ಸಹ ಎಚ್ಚರಿಕೆ ಹಚ್ಚಬೇಕು. ಸಣ್ಣ ಪುಟ್ಟ ಅವಘಡಗಳು ಅಥವಾ ಅಚಾತುರ್ಯದ ಘಟನೆಗಳು ಆಗ್ಬೋದು. ಮನಸ್ಸಿನಲ್ಲಿ ಸ್ವಲ್ಪ ತಾಳ್ಮೆ ಕಡಿಮೆ ಇರುತ್ತೆ. ಯಾವ ರೀತಿ ನಿಮಗೆ ಸೂರ್ಯನ ಬಲ ಅಲ್ಲಿ ಮಂಗಳನ ಬಲ ಕಡಿಮೆ ಇರುತ್ತೋ ಅಂಥವರಿಗೆ ಮನಸ್ಸಲ್ಲಿ ತಾಳ್ಮೆ ಕಡಿಮೆ ಇರುತ್ತೆ. ಆ ತಾಳ್ಮೆ ತಪ್ಪಿದ್ರಿಂದ ಅವಘಡಗಳು, ಅಪಘಾತಗಳು ಆಗ್ಬೋದು. ಹಾಗಾಗಿ ನೀವು ಯಾವುದೇ ರೀತಿಯ ಒಂದು ಸಂಚಾರದಲ್ಲೋ ಪ್ರಯಾಣದಲ್ಲೋ ಅಥವಾ ಈ ವಾಹನ ಚಾಲನೆಯಲ್ಲೂ ತುಂಬ ಒಂದು ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಇನ್ನು ಮನಸ್ಸಿನಲ್ಲಿ ಆಗಾಗ ಕಲಹದ ವಾತಾವರಣ, ಅಶಾಂತಿಯ ವಾತಾವರಣ ಮೂಡ್ಬೋದಾಗಿದೆ ಮಂಗಳನಿಂದ. ಇನ್ನು ಬುಧನು ಸಹ ನಿಮ್ಮ ಜನ್ಮದಲ್ಲೇ ಇದ್ದಾನೆ. ಜನ್ಮದಲ್ಲೇ ಬುಧನು ಇದ್ದಿರುವ ಕಾರಣ ಆತನು ಆರಂಭದಲ್ಲಿ ರುಜುಗತಿಯಲ್ಲಿಯೂ 9ರ ಬಳಿಕ ವಕ್ರಗತಿಯಲ್ಲಿ ಇರ್ತಾನೆ. ಹಾಗಾಗಿ ರುಜುಗತಿಯಲ್ಲಿದ್ದಾಗ ಮಂಗಳನ ಅಡ್ಡ ಪರಿಣಾಮ ನಿಮಗೆ ಇನ್ನಷ್ಟು ಕಷ್ಟ ನಷ್ಟಗಳಿಗೆ ಅಥವಾ ಅನೇಕ ರೀತಿಯ ಏರುಪೇರುಗಳಿಗೆ, ಕಲಹಗಳಿಗೆ ಕಾರಣ ಆಗ್ಬೋದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ನಷ್ಟ ಆಗುವಂಥದ್ದು ಅಥವಾ ವ್ಯಾಪಾರ ಸ್ವಲ್ಪ ಡಲ್ ಹೊಡೆಯುವಂಥದ್ದು, ನೀವು ಅಂದುಕೊಂಡಂತೆ ಯಾವುದೇ ರೀತಿಯ ಯೋಜನೆಗಳು ಕೆಲಸ ಮಾಡದೇ ಇರುವಂಥದ್ದು, ಮನಸ್ಸಿಗೆ ಸ್ವಲ್ಪ ಆಘಾತ, ಖಿನ್ನತೆ, ಬೇಜಾರು ಕಾಡುವಂಥ ಘಟನೆಗಳು, ಮನೆಯಲ್ಲಿ ಸಹ ನಿಮಗೆ ನೆಮ್ಮದಿಯ ಕೊರತೆ ಬರುವಂಥದ್ದು. ಆ ರೀತಿ ಬುಧನು ಸಹ ವಿರುದ್ಧವಾಗಿ ಇರುವಂಥದ್ದು. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ನಿಮಗೆ ತಾತ್ಕಾಲಿಕ ಗುರುಬಲದ ರಕ್ಷಣೆ ಇದೆ, ಅದೊಂದು ನಿಮಗೆ ಪ್ಲಸ್ ಪಾಯಿಂಟ್ ಅಥವಾ ಉತ್ತಮವಾದ ಯೋಜನೆ ಅಂತ ಹೇಳ್ಬೋದು. ಅಲ್ಲಿ ಆಗಲೇ ಸೂರ್ಯನಿಂದ ಉತ್ತಮ ಬಂದಿಲ್ಲ, ಮಂಗಳನು ಉತ್ತಮವಾಗಿಲ್ಲ, ಬುಧನು ಉತ್ತಮವಾಗಿಲ್ಲ. ಕೊನೆಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಗುರುವಿನ ಅನುಗ್ರಹ 10ನೇ ತಾರೀಕುವರೆಗೂ ಸಿಗಲಿದೆ. ಯಾಕಂದರೆ ಅಲ್ಲಿ ರುಜುಗತಿಯಲ್ಲಿ ಇರ್ತಾನೆ, 10ರ ಬಳಿಕ ಗುರುಗೆ ಸಹ ವಕ್ರಗತಿ ಪ್ರಾಪ್ತವಾಗುತ್ತೆ. ಹಾಗಾಗಿ ಕನಿಷ್ಠ ಪಕ್ಷ ನಿಮಗೆ ಈ ನವೆಂಬರ್ 10ರವರೆಗೂ, ಆರಂಭದಿಂದ 10ರವರೆಗೂ ಗುರುವಿನ ವಿಶೇಷವಾದ ಬೆಂಬಲ ಇರುವ ಕಾರಣ ಅಲ್ಲಿ ಆರೋಗ್ಯ, ವ್ಯಾಪಾರ, ಉದ್ಯಮದಲ್ಲಿ ಸಹಕಾರಿಯಾಗಲಿದೆ, ಹಣಕಾಸಿನ ವಿಚಾರಕ್ಕೆ ಸಹಕಾರಿಯಾಗಲಿದೆ. ಅದೃಷ್ಟವು ಸ್ವಲ್ಪ ಮಟ್ಟಿಗೆ ನಿಮ್ಮ ಜೊತೆಗೆ ಕೈ ಜೋಡಿಸುವಂತಹ ಕೆಲಸ ಅದೃಷ್ಟದ ವಿಚಾರ ಆಗಲಿದೆ. ವ್ಯಾಪಾರ, ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಶುಭಫಲ ಅಥವಾ ವಿದ್ಯಾರ್ಥಿಗಳಿಗೆ ಅಪೇಕ್ಷಿತವಾದ ಯಾವುದೇ ರೀತಿಯ ಸ್ಥಾನಮಾನಗಳು ಸಿಗುವಂಥದ್ದು, ಇನ್ನು ಕೆಲವರಿಗೆ ಪ್ರೈಸ್, ಬಹುಮಾನಗಳು ಬರುವಂಥದ್ದು ಮುಂತಾದ ಕೆಲವು ಅನಿರೀಕ್ಷಿತವಾದ ಉತ್ತಮ ಫಲಗಳಿಗೆ ಗುರು ನಿಮಗೆ ಸಹಾಯಕ ಆಗಿದ್ದಾನೆ ನವೆಂಬರ್ 10ರವರೆಗೂ. ಇನ್ನು ಶುಕ್ರ ಗ್ರಹದ ವಿಚಾರ ಗಮನಿಸಿದಾಗ ಶುಕ್ರನಿಂದ ನಿಮಗೆ ತುಂಬ ಒಳಿತೂ ಇಲ್ಲ, ತುಂಬ ಕೆಡುಕು ಇಲ್ಲ. ಒಟ್ಟಿನಲ್ಲಿ ಮಧ್ಯೆ ಮಧ್ಯೆ ಹಣಕಾಸಿನ ಹರಿವು ಬರುತ್ತೆ, ಆದರೆ ಬಂದಷ್ಟೇ ಖರ್ಚಾಗುತ್ತೆ ಅಥವಾ ಬಂದದಕ್ಕಿಂತ ಜಾಸ್ತಿ ಖರ್ಚಾಗುತ್ತೆ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಹಣವನ್ನು ದುರ್ವೆಚ್ಚ ಮಾಡುವಂಥದ್ದು, ದುರುಪಯೋಗ ಮಾಡುವಂಥದ್ದು ಅಥವಾ ಆಡಂಬರಕ್ಕೆ ಖರ್ಚು ಮಾಡುವಂಥದ್ದು ಅಥವಾ ಯಾವುದೇ ರೀತಿಯ ಅನುತ್ಪಾದಕವಾದ ಖರ್ಚುಗಳನ್ನು ಮಾಡುವಂಥದ್ದೆಲ್ಲ ಬುದ್ಧಿ ಬರುತ್ತೆ. ಹಾಗಾಗಿ ಶುಕ್ರನಿಂದ ನಿಮಗೆ ಹಣಕಾಸಿನ ಹರಿವು ಬರುತ್ತೆ, ಬಂದ ಹಣವನ್ನು ಸರಿಯಾಗಿ ನೀವು ನಿರ್ವಹಣೆ ಮಾಡೋದನ್ನು ಗಮನದಲ್ಲಿಟ್ಕೋಬೇಕು. ಇನ್ನು ಶನಿ ಮಹಾರಾಜರು ನಿಮಗೆ ಈ ಪಂಚಮದಲ್ಲೇ ಇದ್ದಾರೆ, ಅವರು ವಕ್ರಗತಿಯಲ್ಲಿ ಇರ್ತಾರೆ. ಆ ಬಳಿಕ 27ರಿಂದ ರುಜುಗತಿಗೆ ಬರ್ತಾರೆ. ಎರಡೂ ಅವಧಿಯಲ್ಲಿ ನಿಮಗೆ ಅಷ್ಟೇನು ಉತ್ತಮವಾದ ಫಲಗಳು ನಿರೀಕ್ಷೆಯಲ್ಲಿರೋದಿಲ್ಲ. ಅದರಲ್ಲೂ ತಿಂಗಳ ಕೊನೆಗೆ ಮತ್ತಷ್ಟು ಅವರು ರುಜುಗತಿಗೆ ಬಂದಾಗ ಅವರ ಪಂಚಮದ ಶನಿಯ ಅಡ್ಡ ಪರಿಣಾಮ ನಿಮಗೆ ಜಾಸ್ತಿ ಆಗುತ್ತೆ. ಆವಾಗ ವಾಗ್ವಾದ, ಕಲಹ ಬರ್ಬೋದು, ಕಿರಿಯರಲ್ಲಿ ಕಲಹ ಬರ್ಬೋದು, ಸ್ವಂತ ಮಕ್ಕಳಲ್ಲಿ ವಿರೋಧಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ದಾಯಾದಿ ಕಲಹಗಳು ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ಆಘಾತ ಅಥವಾ ಬೇಜಾರಾಗುವಂಥ ಘಟನೆಗಳು ತಿಂಗಳ ಕೊನೆ ಭಾಗದಲ್ಲಿ ಶನಿ ಮಹಾರಾಜರ ಅಡ್ಡ ಪರಿಣಾಮದಿಂದ ಜರಗಬಹುದಾಗಿದೆ. ಹಾಗಾಗಿ ಶನಿ ಪ್ರಭಾವ ಸಹ ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ರಾಹು ಸಹ ನಿಮಗೆ ತಿಂಗಳಿಡೀ ವಿರುದ್ಧವಾಗಿರ್ತಾನೆ. ಅರ್ಧಾಷ್ಟಮದ ರಾಹುವಿನ ಕಾರಣವಾಗಿ ನಿಮಗೆ ಬಂಧುಗಳಲ್ಲಿ ಕಲಹ, ಮಿತ್ರರಲ್ಲಿ ಕಲಹ ಅಥವಾ ಹಿಂದೆ ಚೆನ್ನಾಗಿದ್ದಂಥ ಬಂಧುಗಳು ಮಿತ್ರರು ಈಗ ಸಡನ್ನಾಗಿ ನಿಮಗೆ ವಿರುದ್ಧವಾಗಿ ಸಂಚಲನ ಮಾಡುವಂಥದ್ದು, ಹಣಕಾಸಿನ ನಷ್ಟ ಎದುರಾಗುವಂಥದ್ದು, ಸಾಲ ಮಾಡುವಂಥ ಪ್ರಮೇಯ, ಸಾಲಗಳನ್ನು ತೀರಿಸುವಂಥ ಕಷ್ಟ ಅಥವಾ ಸಾಲಗಾರರಿಂದ ಕಿರುಕುಳ ಮುಂತಾದ ಅನಪೇಕ್ಷಿತ ಘಟನೆಗಳು ಜರುಗಬಹುದು. ಜೊತೆಗೆ ಸಾರ್ವಜನಿಕ ಸಮ್ಮುಖದಲ್ಲಿ ಅವಮಾನ ಅಥವಾ ಮಾನ ಹಾನಿಯಾಗುವಂಥ ಯಾವುದೇ ರೀತಿಯ ಪ್ರಸಂಗಗಳು ಜರುಗಬಹುದು. ಹಾಗಾಗಿ ಇಂತಹ ವಿಚಾರಗಳ ಎಚ್ಚರಿಕೆ ಬೇಕು. ಜೊತೆಗೆ ಯಾವುದೇ ರೀತಿಯ ಹೊಸ ವ್ಯಕ್ತಿಗಳಲ್ಲಿ, ಅಪರಿಚಿತರಲ್ಲಿ ಏನಾದರೂ ಬಾಂಧವ್ಯ, ಸ್ನೇಹವನ್ನು ಮಾಡಬೇಕಂತೆ ಎರಡೆರಡು ಬಾರಿ ಯೋಚನೆ ಮಾಡಿ, ಅದರಿಂದ ನಿಮಗೆ ದೊಡ್ಡ ಆಪತ್ತನ್ನು ನೀವೇ ಮೈ ಮೇಲೆ ಎಳೆದುಕೊಂಡಂತಾಗ್ಬೋದು. ಇನ್ನು ವಿಶೇಷವಾಗಿ ಯಾರು ಈ ರಾಜಕೀಯದಲ್ಲಿ ಅಥವಾ ಸರ್ಕಾರಿ ಹುದ್ದೆಯಲ್ಲಿ ಸರ್ಕಾರದ ಕೆಲಸ ಕಾರ್ಯಗಳಿರ್ತಾರೆ ಅವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಪರೀಕ್ಷೆಗಳು ಜಾಸ್ತಿ ಇರ್ತವೆ. ಅನೇಕ ರೀತಿಯ ಒತ್ತಡದ ಘಟನೆಗಳು ಜರುಗ್ಬೋದು ಮತ್ತು ನಿಮ್ಮ ಸ್ಥಾನಕ್ಕೆ ಚ್ಯುತಿ ಅಥವಾ ಕುತ್ತು ಬರುವಂತಹ ಘಟನೆಗಳು ಈ ತಿಂಗಳಲ್ಲಿ ಆಗ್ಬೋದು. ಯಾಕಂದರೆ ಅಲ್ಲಿ ಗುರುವಿನ ಹೊರತುಪಡಿಸಿ ಯಾವುದೇ ಗ್ರಹಗಳು ನಿಮ್ಮ ಅಷ್ಟೊಂದು ಪರವಾಗಿಲ್ಲ. ಅದರಲ್ಲೂ ಗುರುವಿನ ಬೆಂಬಲ ನಿಮಗೆ 10ನೇ ತಾರೀಕು ಇರುತ್ತೆ. ಆ ಬಳಿಕ 11ರಿಂದ ನಿಮಗೆ ಗುರುವಿಗೆ ಸಹ ವಕ್ರಗತಿ ಪ್ರಾಪ್ತವಾಗುವ ಕಾರಣ ಅಲ್ಲಿ ಗ್ರಹಗಳ ಒಂದು ವೈಪರೀತ್ಯವು ನಿಮಗೆ ಅನೇಕ ರೀತಿಯ ಏರುಪೇರುಗಳಿಗೆ, ಇರುಸು ಮುರುಸುಗಳಿಗೆ, ಜೊತೆಗೆ ಅಭದ್ರತೆಗೆ ಕಾರಣ ಆಗ್ಬೋದಾಗಿದೆ. ಕೇತು ಸಹ ಸ್ವಲ್ಪ ಮಟ್ಟಿಗೆ ಬೆಂಬಲಕ್ಕಿದ್ದಾನೆ. ಕೇತುವಿನ ಸ್ವಲ್ಪ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ ಕೆಲವೊಂದು ಆಕಸ್ಮಿಕ ಧನಲಾಭ ಆಗುವಂಥದ್ದು, ಕೆಲವೊಬ್ಬರಿಗೆ ವಿಶೇಷವಾದ ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶ ಶಿಕ್ಷಣ ಅವಕಾಶ, ವಿಶೇಷವಾಗಿ ಯುವಕರು, ಸಾಧಕರು, ವಿದ್ಯಾರ್ಥಿಗಳಿದ್ರೆ ಅವರಿಗೆ ಕೇತುವಿನಿಂದ ಅನೇಕ ರೀತಿಯ ಬೆಂಬಲಗಳು ಸಿಗಲಿವೆ. ಉದ್ಯೋಗ ಸಿಗಲಿಕ್ಕೂ ಅಥವಾ ಅವಕಾಶ ಸಿಗಲಿಕ್ಕೂ ಸಾಧ್ಯತೆ ಆಗ್ಬೋದು. ಇವೆಲ್ಲವೂ ಈ ರವಿಯಿಂದ ಕೇತುವಿನವರೆಗೆ ನಿಮಗೆ ಯಾವೆಲ್ಲ ಗ್ರಹಗಳು ಈ ನವೆಂಬರ್ನಲ್ಲಿ ಪೂರಕವಾಗಿವೆ, ಯಾವ ಗ್ರಹಗಳು ವಿರುದ್ಧವಾಗಿ ಅನ್ನೋದರ ಸಂಕ್ಷಿಪ್ತ ನೋಟವನ್ನು ನೋಡಿದಾಗಿದೆ. ಇನ್ನು ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವ ಚಂದ್ರನು ಯಾವ ದಿನಗಳಲ್ಲಿ ನಿಮಗೆ ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನೋದನ್ನು ನೋಡೋಣ. ಆರಂಭದ 3 ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. 1, 2, 3, ನವೆಂಬರ್ 1, 2, 3ರಲ್ಲಿ ಚಂದ್ರನ ವೈರುಧ್ಯ ಇದೆ. ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ, ಮಾತಿನ ಚಕಮಕಿ ಬರುತ್ತೆ, ಬಂಧುಗಳಲ್ಲಿ ಮಿತ್ರರಲ್ಲಿ ವಿರೋಧದ ವಿಚಾರಗಳು ಬರ್ತವೆ. ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯ ಅಂದರೆ ಫೇಲಿಯರ್ಗಳು ಆಗುವಂಥ ಸಾಧ್ಯತೆ 1, 2, 3ರಲ್ಲಿ ಬರ್ಬೋದು. 4, 5, 6, 7 ನಿರಂತರವಾಗಿ 4 ದಿನಗಳು ಚಂದ್ರನ ವಿಶೇಷವಾದ ಅನುಗ್ರಹ ಇರುತ್ತೆ. ಜಯ, ಲಾಭ, ಕೀರ್ತಿ ಇದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ. ಯಾವುದೇ ಪ್ರಯತ್ನದಲ್ಲಿ ನಿಮಗೆ ನೀವು ಅಂದುಕೊಂಡಂತೆ ಸಮಯದಲ್ಲಿ ಸಕಾಲದಲ್ಲಿ ಕೆಲಸ ಕಾರ್ಯಗಳು ಆಗಲಿವೆ. ವಿದ್ಯಾರ್ಥಿ, ಯುವಕರು, ಸಾಧಕರು, ಮಹಿಳೆಯರು, ಗೃಹಿಣಿಯರಿಗೆ ಎಲ್ಲ ವರ್ಗದವರಿಗೂ 4, 5, 6 ಅದ್ಭುತವಾದ ಶುಭಫಲಗಳಾಗಲಿವೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. 8, 9, 10, 11, 12, 8ರಿಂದ 12ರವರೆಗೆ 5 ದಿನಗಳು ಸಹ ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಆ 5 ದಿನಗಳಲ್ಲಿ ಮಾತಿನ ಚಕಮಕಿ, ಕಲಹ, ವಾಗ್ವಾದ ಆಗುವಂಥದ್ದು, ಹಿರಿಯರಲ್ಲೂ ಕಿರಿಯರಲ್ಲೂ ಕಲಹ ಆಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರು, ತಲೆನೋವು, ಮಂಡಿ ನೋವು, ಬೆನ್ನು ನೋವು ಮುಂತಾದ ಯಾವುದೇ ನೋವುಗಳು ಕಾಣುವಂಥದ್ದು, ಅಥವಾ ಹವಾಮಾನ ವೈಪರೀತ್ಯದಿಂದ ಜ್ವರ, ಶೀತ, ನೆಗಡಿಗಳು ಕೆಲವರಿಗೆ ಬರ್ಬೋದು. ಇನ್ನು ಹಣಕಾಸಿನ ಖರ್ಚು ಜಾಸ್ತಿ, ಅನಪೇಕ್ಷಿತ ಖರ್ಚು, ಅನಿರೀಕ್ಷಿತ ಖರ್ಚು, ಆಸ್ಪತ್ರೆಗೆ ರಿಪೇರಿಯಂತಹ ಖರ್ಚುಗಳೆಲ್ಲ ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆ 8ರಿಂದ 12ರ ಅವಧಿಯಲ್ಲಿ ಆಗ್ಬೋದು. ಚಂದ್ರನ ಬೆಂಬಲ ಏನೂ ಇರುವುದಿಲ್ಲ. ಆ ಬಳಿಕ 13ರಿಂದ 17ರವರೆಗೆ ಮತ್ತೆ 5 ದಿನಗಳು ಚಂದ್ರನ ಬೆಂಬಲ ನಿಮಗೆ ಬರ್ತಾ ಇರುತ್ತೆ. 13, 14, 15, 16, 17 5 ದಿನಗಳಲ್ಲಿ ಜಯ, ಲಾಭ, ಕೀರ್ತಿ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇದ್ದರೆ ಈ 5 ದಿನಗಳಲ್ಲಿ ಮಾಡಿಕೊಳ್ಳಿ. ಅಥವಾ ಪ್ರಮುಖವಾದ ಯಾವುದೇ ರೀತಿಯ ಡಾಕ್ಯುಮೆಂಟ್ಗಳ ಕಲಹ ಸಂಗ್ರಹ ಮಾಡೋದಾಗಲಿ, ಯಾವುದೇ ಒಪ್ಪಂದ ಮಾಡೋದಾಗಲಿ, ಯಾವುದೇ ವಿಶೇಷವಾದ ಕೊಡುಕೊಳ್ಳುವಿಕೆ ವಿಚಾರವಾಗಲಿ, ಅಥವಾ ಯಾವುದೇ ರೀತಿಯ ಆರಂಭ ಸ್ಟಾರ್ಟ್ಗಳನ್ನು ಮಾಡಲಿಕ್ಕೆ 13ರಿಂದ 17ರವರೆಗೆ ಅದ್ಭುತವಾದ ಶುಭ ಫಲಗಳು ಆಗಲಿವೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿದ್ಯಾರ್ಥಿ ಯುವಕರಿಗೂ ಶುಭವಿದೆ.
18 19 ಮಿಶ್ರ ಫಲಗಳ ಸೂಚನೆ. 20 21 22 ಸಹ ಇರಲಿ ಮತ್ತು ಉತ್ತಮ ಇದೆ. 18 19ರಲ್ಲಿ ಮಿಶ್ರ ಫಲ ಬಂದರೆ 20 21 22 ಉತ್ತಮ ಫಲಗಳು ಬಂದಿವೆ. 20ರಿಂದ 22ರವರೆಗೂ 3 ದಿನಗಳು ಶುಭ ಲಾಭ ಜಯ ಇದೆ, ಇಷ್ಟಾರ್ಥ ಸಿದ್ಧಿ ಆಗಲಿದೆ. 23 24 ಮಿಶ್ರ ಫಲಗಳ ಸೂಚನೆ, ಕಷ್ಟ ನಷ್ಟಗಳ ಸಾಧ್ಯತೆ ಇದೆ. 25 26 27 ನಿರಂತರವಾಗಿ 3 ದಿನ, ಮತ್ತೊಮ್ಮೆ 3 ದಿನಗಳು ಚಂದ್ರನ ಬೆಂಬಲ 25 26 27ರಲ್ಲಿ ಬರಲಿದೆ. ಜಯ ಲಾಭ ಕೀರ್ತಿ ಇದೆ ಅಂತ ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ವಿದ್ಯಾರ್ಥಿ ಯುವಕರಿಗೂ ಮತ್ತು ಮಹಿಳೆಯರು ಗೃಹಿಣಿಯರಿಗೂ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶ. ಹಿಂದೆ ಯಾವುದು ಆಸೆ ಬಿಟ್ಟಂತಹ ಒಂದು ಯಾವುದೇ ರೀತಿಯ ವಿವಾದದ ಒಂದು ವಿಚಾರವು ಈಗ ಮತ್ತೆ ನಿಮ್ಮ ಆಸೆ ಚಿಗುರಿ ಅದು ಸಫಲ ಆಗುವಂಥ, ಅಂದರೆ ಸಕ್ಸಸ್ ಆಗುವಂಥ, ಹಿಂದೆ ಫೇಲಿಯರ್ ಆಗಿದ್ದ ಯಾವುದೇ ಒಂದು ಪಾಯಿಂಟ್ಗಳಲ್ಲಿ ಈಗ ನಿಮಗೆ ಮತ್ತೆ ಅದರಲ್ಲಿ ಜಯ ಅಥವಾ ಲಾಭಗಳು ಆಗುವಂಥ ಘಟನೆ 25 26 22ರಲ್ಲಿ ಆಗಲಿದೆ. ಇನ್ನು 28 29 ಮಿಶ್ರ ಫಲಗಳ ಸೂಚನೆ. ಮಾತಿನ ಚಕಮಕಿ, ಕಲಹ, ವಾಗ್ವಾದ ಬರುವಂಥದ್ದು, ಹಣಕಾಸಿನ ಕೊರತೆ ಎದುರಾಗ್ಬೋದು, ಚಿಂತೆ ಹೆಚ್ಚಳ ಆಗ್ಬೋದು. ಇನ್ನು ಕೊನೆಯ ದಿನ 30ನೇ ತಾರೀಕು ಸಹ ಅಷ್ಟೇ ಸಾಮಾನ್ಯ ಫಲ ಎಂದು ಕಂಡುಬಂದಿದೆ, ಹೆಚ್ಚಿನ ಬದಲಾವಣೆಗಳಿಲ್ಲ. ಹಾಗಾಗಿ ಸುಮಾರು 16 ದಿನಾಂಕಗಳಲ್ಲಿ ನಿಮಗೆ ಚಂದ್ರನು ಈ ತಿಂಗಳಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಾನೆ. ಆ 16 ದಿನಾಂಕಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಆ ದಿನಗಳನ್ನು ಮಾಡ್ಕೋಬೋದಾಗಿದೆ. ಒಟ್ಟಿನಲ್ಲಿ ಈ 9 ಗ್ರಹಗಳು, ನವಗ್ರಹಗಳು ನವೆಂಬರ್ನಲ್ಲಿ ನಿಮಗೆ ಯಾವ ರೀತಿ ಎಲ್ಲ ಸಹಾಯ ಮಾಡಲಿವೆ, ಯಾವ ಗ್ರಹಗಳು ವಿರುದ್ಧವಾಗಿ ಏನೆಲ್ಲ ಅಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದು ಒಟ್ಟಿನಲ್ಲಿ ಮಿಶ್ರ ಫಲಗಳ ಸೂಚಕವಾಗಿರೋ ಕಾರಣ ನೀವು ಈ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ, ಎಲ್ಲ ವಿಚಾರ ತನುಮನಧನದ ಹೆಚ್ಚು ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ ವೃಶ್ಚಿಕದವರಿಗೆ. ಇನ್ನು ಬಳಸ್ತಕ್ಕಂಥ ಬಣ್ಣಗಳ ವಿಚಾರ ನೋಡಿದರೆ ಸೂರ್ಯ ನಿಮಗೆ ಈ ಶುಕ್ರನ ಬೆಂಬಲ ತಿಂಗಳ ಪೂರ್ತಿ ಇದೆ. ಹಾಗೆ ಶುಕ್ರನಿಗೆ ಸಂಬಂಧಿಸಿದ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ 6, ನಂಬರ್ 6 ಮತ್ತು ವೈಟ್ ಕಲರನ್ನು ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಕೇತುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಮಾಸ ಪೂರ್ತಿ ನಿಮಗೆ ಇರುವಂಥ ಕೇತುವಿನ ರಕ್ಷಣೆಯಿಂದಾಗಿ ನೀವು ಮಿಶ್ರವಾದ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ 7 ನಂಬರ್ 7 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಈ ಗುರುವಿನ ಅನುಗ್ರಹ ನಿಮಗೆ ಅಲ್ಲಿ ವಿಶೇಷವಾಗಿ 10ನೇ ತಾರೀಕುವರೆಗೂ ಇರುತ್ತೆ. ಹಾಗಾಗಿ 10ನೇ ತಾರೀಕಿನ ಒಳಗೂ ನೀವು ಎಲ್ಲ ಹೊತ್ತು ಹಳದಿ ಬಣ್ಣ ಸಂಖ್ಯೆ 3ನಲ್ಲಿ ಬಳಸ್ಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ 16 ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ನೀವು ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರಹಗಳ ವೈರುಧ್ಯ ನಿಮಗೆ ಈ ತಿಂಗಳಲ್ಲಿ ಇರುತ್ತೆ ಅಂತ ಹೇಳಿದ್ದೇನೆ. ಆಗಲೇ ಸೂರ್ಯ, ಮಂಗಳ, ಬುಧ ಅಥವಾ ಒಂದು ಹಂತದಲ್ಲಿ ಗುರುವಿನ ಬೆಂಬಲ ಇರದಾಗುತ್ತೆ. ಜೊತೆಗೆ ಶನಿ ಮಹಾರಾಜರು, ರಾಹು ಇವೆಲ್ಲ ವಿರುದ್ಧವಾಗಿರ್ತಾರೆ. ಆ ದೋಷದ ನಿವಾರಣೆಯಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಮಾಡಿ ಗಣೇಶ, ಸುಬ್ರಹ್ಮಣ್ಯ ಅಥವಾ ಮುನೇಶ್ವರ, ಕಾಲಭೈರೇಶ್ವರ, ವೀರಭದ್ರೇಶ್ವರ ಅಥವಾ ಮನೆಯ ನಿಮ್ಮ ಕುಲದೇವಿ, ಹೆಣ್ಣು ದೇವರು ಅಂತ ಹೇಳ್ತಾರೆ. ಹಾಗಾಗಿ ದೇವಿ, ದುರ್ಗಾದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು ಅಥವಾ ಇಂಥ ದೇವರುಗಳ ಸಂದರ್ಶನ ಮಾಡುವಂಥದ್ದು, ಗುರು ದತ್ತಾತ್ರೇಯರು ಅಥವಾ ಸಾಯಿಬಾಬಾ, ರಾಘವೇಂದ್ರ ಮುಂತಾದ ಗುರು ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು. ಈ ರೀತಿ ಹಲವಾರು ಭಕ್ತಿ ಮಾರ್ಗ, ಧರ್ಮ ಮಾರ್ಗಗಳಿಂದ ನೀವು ನಿಮ್ಮ ಈ ದೋಷವನ್ನು ಕಳೆದುಕೊಳ್ಬೋದು. ಆಸಕ್ತಿ ಉಳ್ಳಂಥವರು ದಾನ ಧರ್ಮದ ಮಾರ್ಗವನ್ನು ಸಹ ಅನುಷ್ಠಾನ ಮಾಡ್ಬೋದು. ಹಾಗಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದ ಮೂಲಕ ನಿಮ್ಮ ದೋಷವನ್ನು ಕಳೆದುಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ತಾವೆಲ್ಲ ನಿರಂತರ ಪ್ರೋತ್ಸಾಹಿಸಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.